ಹಲೋ, ನಮಸ್ಕಾರ. ನನ್ನ ಹೆಸರು ಅನಿತಾ ಅಂತ. ಮತ್ತು ನಾನೊಂದು 6 ತಿಂಗಳಿಂದ ಇಲ್ಲಿ ಬರ್ತಾಯಿದ್ದೀನಿ. ಬಟ್ ನನ್ನ ಮಗನಿಗೆ ತುಂಬ ಕಡೆ ಎಲ್ಲ ತೋರಿಸಿದ್ದೀನಿ. ಬಟ್ ಅವನಿಗೆ ಸ್ವಲ್ಪ ಆವಾಗ ಪ್ರೆಸೆಂಟಾಗಿ ರಿಲೀಫ್ ಆಗುತ್ತೆ, ಇಲ್ಲಾಂದರೆ ಮಳೆಗಾಲ ಬಂದಾಗ ತಿರುಗಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಬಟ್ ಇವಾಗ ಇಲ್ಲಿ ಯಾರೋ ಒಬ್ಬರು ಹೇಳಿದರು ಈ ಥರ ಹೋಗಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ. ಬಟ್ ಯೂಟ್ಯೂಬಲ್ಲಿ ನಾನು ನೋಡಿದೆ ಇವ್ರದ್ದು ಏನೇನಂತ ಕಾನ್ಸೆಪ್ಟು. ಬಟ್ ಎಲ್ಲದಕ್ಕೂ ಅವರು ಚೆನ್ನಾಗಿ ಹೇಳ್ತಾಯಿದ್ರು. ಬಟ್ ಅದಕ್ಕೆ ತುಂಬ ಇದಾಗ್ತಿತ್ತು, ಕನೆಕ್ಟ್ ಆಗ್ತಿತ್ತು ಅವ್ರು ಹೇಳೋ ಮೆಸೇಜೆಲ್ಲ. ಸೊ ಹಂಗಾಗಿ ನನಗಿಷ್ಟ ಆಯಿತು, ಅದಕ್ಕೆ ಇಲ್ಲಿಂದ ಇಲ್ಲಿಗೆ ಬಂದೆ ನಾನು. ನನ್ನ ಮಗನಿಗೆ ಬಂದು ಸ್ವಲ್ಪ ಕೋಲ್ಡ್ ಪ್ರಾಬ್ಲಮ್ಮು, ಒಂದು ಸ್ವಲ್ಪ ಮಳೆ ಗಿಳೆ ಬಂದರೆ ಅವ್ನು ಹೊರಗಡೆ ಕರ್ಕೊಂಡು ಹೋಗೋಂಗಿಲ್ಲ, ಹೆವಿ ಕೋಲ್ಡ್ ಆಗೋದು. ಸೊ ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, ಸರಿ ಇವ್ರ ಹತ್ರ ಬಂದು ತೋರಿಸಿದ್ವಿ. ತೋರಿಸ್ದಾಗಿಂದ ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳು ಆಗ್ತಿದ್ದಂಗೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತು. 40% ಕಡಿಮೆ ಆಯಿತು. ಮ್ಯಾಕ್ಸಿಮಮ್ 3-4 ಮಂತ್ಸಿಗೆ 70% ಕಡಿಮೆ ಆಗಿದೆ. ಬಟ್ ಈಗ ನಾನು ಈಗ 6 ಮಂತ್ಸ್ ತಗೊಂಡು ಹೋಗ್ತಾ ಇದ್ದೀನಿ ಇವಾಗ ಬಂದುಬಿಟ್ಟು. ಬಟ್ 90% ನನ್ನ ಮಗನಿಗೆ ಕ್ಯೂರ್ ಆಗಿದೆ. ಬಟ್ ಅವ್ನಿಗೆ ಯಾವ ಪ್ರಾಬ್ಲಮ್ ಇಲ್ಲ. ಮತ್ತು ಹೊರ್ಗಡೆ ಎಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ಮತ್ತು ಅವ್ನಿಗೆ ಹೊರ್ಗಡೆ ಎಲ್ಲ ನಾನು ಕೊಡಿಸ್ತಾನೇ ಇರಲಿಲ್ಲ, ಅದು ಇವಾಗ ಕೊಡಿಸ್ತೀನಿ, ತಿಂತಾನೆ. ಬಟ್ ಅದು ತುಂಬ ರಿಸಲ್ಟ್ ಅಂದರೆ 90% ರಿಸಲ್ಟ್ ಬಂದಿದೆ. ನನಗಂತೂ ತುಂಬ ಖುಷಿಯಾಗಿದೆ. ಯಾವ ಮದುವೆಗೆ ಹೋದ್ರೂ ನಾನು ಯೋಚನೆ ಮಾಡಬೇಕಾಯ್ತು, ಎಲ್ಲೋದ್ರೂ ಬಾಟ್ಲಿ ಬಿಸಿನೀರೇ ತೊಗೊಂಡು ಹೋಗ್ಬೇಕಾಯ್ತು, ಅವನಿಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಬಟ್ ಇವಾಗ ಎಲ್ಲ ಕಡೆ ಹೋಗ್ತಾನೆ, ತಿಂತಾನೆ. ಬಟ್ ಅದನ್ನ ಅವ್ರಿಗೂ ಯಾವಾಗಲೂ ಚನ್ನಬಸವಣ್ಣ ಸರ್ಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ. ಖಂಡಿತ ಅವರಿಂದ ನನ್ನ ಮಗನಿಗೆ ಒಳ್ಳೆಯದಾಗಿದೆ. ಬಟ್ ಖಂಡಿತ ನಿಮ್ಗೆ ಹೇಳ್ತೀನಿ, ಯಾರಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಖಂಡಿತ ನೀವು ತೋರಿಸಿ, ಬಟ್ ಕ್ಯೂರ್ ಆಗುತ್ತೆ. ನಾನು ಒಂದುಗಿಲ್ಲ 100% ನಿಮ್ಗೆ ಹೇಳ್ತೀನಿ. ಬಟ್ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ನನ್ನ ಮಗನಿಗೆ ಬಂದಿದೆ, ತಾವು ತೋರಿಸಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ ಮೇಡಮ್.